ಎಲ್ರಿಗೂ ನಮಸ್ಕಾರ. numerology ಪ್ರಕಾರ ದಿನ ಭವಿಷ್ಯನ ಕೊಡಿ ಸಿಂಪಲ್ಲಾಗಿ ಅಂತ ಹೇಳಿದ್ರಿ, ಅವಶ್ಯಕತೆ ಇದೆ ಅಂತ ಅಂದ್ಬಿಟ್ಟು. ಸೊ ರಾಶಿ ಪ್ರಕಾರ ಏನು ನೋಡ್ತಿರೋದು, ಸುಮಾರು ಚಾನಲ್ಗಳಿದೆ, ಸುಮಾರು ಕಂಟೆಂಟ್ಗಳು ಸಿಗುತ್ತೆ. ಅಂದರೆ ಡಿಫ್ರೆಂಟ್ ಅಪ್ರೋಚ್ ಆಯಿತಾ. ಪ್ರತಿದಿನ ಡಿಫ್ರೆಂಟ್ ಆಗಿರುತ್ತೆ, ಪ್ರತಿದಿನಕ್ಕೆ ಅದರದ್ದೇ ಒಂದು ಟೈಮ್ ಇರುತ್ತೆ, ಅದರದ್ದೊಂದು ಗ್ರಿಡ್ ಇರುತ್ತೆ. ಅದರ ಆಧಾರದ ಮೇಲೆ ಆ ದಿನ ಯಾವ ರೀತಿ ಎಲ್ಲರಿಗೂ ನಡೆಯುತ್ತೆ ಅಂತಂದ್ಬಿಟ್ಟು 1ರಿಂದ 9 ಕಿಂಗ್ ನಂಬರ್ ಮಾತ್ರ ಕಂಪೇರ್ ಮಾಡ್ತಾ ಇದ್ದೀನಿ. ಸೊ ಡ್ರೈವರ್ ನಂಬರ್ ಅಂತ ಏನು ಹೇಳ್ತೀವಿ ಅದನ್ನು ಮಾತ್ರ, ಅಂದರೆ ನಿಮ್ಮ ಹುಟ್ಟಿದ ದಿನಾಂಕನ ಮಾತ್ರ ಟೋಟಲ್ ಮಾಡಿ ಅದು ಯಾವ್ದು ಬರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡಿ. ಸೊ ನಿನ್ನೆ ದಿನ 11ನೇ ತಾರೀಕು ಏನಿತ್ತು ಅದು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸ್ವಲ್ಪ ಮೆಂಟಲ್ ಸ್ಟ್ರೆಸ್, ಕೆಲಸಗಳು ಜಾಸ್ತಿ, ಯೋಚನೆಗಳು, ಆಲೋಚನೆಗಳು, ಆದಷ್ಟು ಬೇಜಾರಾಗೋದು, ಮಂಕಾಗಿರೋಂಥ ಕೆಲಸಗಳು ಅಷ್ಟೊಂದು ಆಗಿರೋದಿಲ್ಲ. ಸಣ್ಣ ಪುಟ್ಟ ಮಾತುಗಳು, ಜಗಳ, ಕಿರಿಕಿರಿ, ಹಿಂಸೆ ಆ ರೀತಿ ನಡೆದಿರುತ್ತೆ. ಇವತ್ತು ದಿನ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ಇವತ್ತು ತಿಳ್ಕೊಳ್ಳೋಣ. ಇವತ್ತು ಏನೇ ಕೆಲಸ ಮಾಡೋದಾದ್ರು ಕೂಡ ಬುದ್ಧಿವಂತಿಕೆ ಮೇಲೆ ನಿಂತಿರೋವಂಥ ಒಂದು ಇವತ್ತು ಕೆಲಸ ಆಯಿತಾ. ಅದೃಷ್ಟ, ಬುದ್ಧಿವಂತಿಕೆ ಅಥವಾ ನೀವು ಏನು ಕಲ್ತಿದ್ದೀರೋ ಅದು ನಾಲೆಡ್ಜ್ ಮೇಲೆ. ಅಂದರೆ ಏನೇ ಮಾಡಿದ್ರು ಕೂಡ ಸ್ವಲ್ಪ ಬುದ್ಧಿ ಉಪಯೋಗಿಸಿ ಕೆಲಸ ಮಾಡಿ, ಯೋಚನೆ ಮಾಡಿ, ಆಲೋಚನೆ ಮಾಡಿ. ಅತಿಯಾದ ಯೋಚನೆ ಒಳ್ಳೆಯದಲ್ಲ. ಯೋಚನೆ ಮಾಡದೆ ಏನನ್ನು ಕಮಿಟ್ಮೆಂಟ್ ತಗೋಬೇಡಿ. ಮಾತಿನಿಂದ ಕೆಲಸಗಳಾಗ್ತದೆ, ಅಷ್ಟೊಂದು ಕೆಟ್ಟದಾಗೇನಿಲ್ಲ. ಸ್ವಲ್ಪ ಸ್ಟೋರಿ ಟೆಲ್ಲಿಂಗ್ ಟೈಪ್ ಹೋಗಬೇಡಿ. ಅದು ಬಿಟ್ಟು ಫ್ಯಾಮಿಲಿ ವಿಷಯದಲ್ಲೂ ಕೂಡ ತುಂಬ ಸ್ಟೆಬಿಲಿಟಿ ಇದೆ. ಗುಡ್ ಅಂತ ಯಾವುದಿದೆ, ಕಿಂಗ್ ನಂಬರ್ 1, 2, 3 ಮತ್ತು 5 ಏನಿದೆ ಅದಕ್ಕೆ ತುಂಬ ಒಳ್ಳೇದಿದೆ. ನ್ಯೂಟ್ರಲ್ ಅಂತಂದರೆ ಅದು ಲಾಭನೂ ಇಲ್ಲ, ಲಾಸು ಇಲ್ಲ, ಆ ರೀತಿ ಇದೆ. ಅದು ಸಮಸ್ಯೆಗಳಾಗಲ್ಲ. ಅಂದರೆ ಯಾವಾಗಲೂ ನೋಡ್ದಂಗೆ 8ನೇ ನಂಬರ್ ತುಂಬ ಪ್ರಾಬ್ಲಮ್ ಬರ್ತಾ ಇರುತ್ತಲ್ಲ, ಅದರಿಂದ ಬ್ಯಾಡ್ ಅಂತ ಬಂದ್ಬಿಟ್ಟು 6 ಇದೆ. ಇದ್ರ ಅರ್ಥ ಏನಂತಂದರೆ ಕೆಟ್ಟದಾಗಲ್ಲ. 6ನೇ ನಂಬರ್ ಅವ್ರಿಗೆ ಏನೋ ಕೆಟ್ಟದಾಗ್ಬಿಡುತ್ತೆ, ಬೇರೆ ರೀತಿ ಸಮಸ್ಯೆ ಆಗುತ್ತೆ, ಆ ರೀತಿ ಅಲ್ಲ. ಯೋಚನೆ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರಲಿ. ಅಥವಾ ನೀವೇನು ಪ್ಲ್ಯಾನ್ ಮಾಡಿರ್ತೀರೋ ಕೆಲಸಗಳು ಸ್ವಲ್ಪ ಸರಿಗೆ ಆಗಲ್ಲ, ನೀವು ಅಂದ್ಕೊಂಡಂಗೆ ಮೂವ್ ಆಗಲ್ಲ. ಏನೋ ಒಂದು ಯೋಚನೆ ಮಾಡ್ತೀರಾ ಅಂತ ಒಂದು ಸ್ಟೇಬಲ್ ಇರೋವಂಥ ಟೈಮ್ ಅಲ್ಲ ಇದು. ಹಾಗಾಗಿ ಈ ಟೈಮಲ್ಲಿ ಏನು ಮಾಡಿ ಅಂದರೆ ಆದಷ್ಟು ಸ್ವಲ್ಪ ನಿಧಾನ ಕೆಲಸಗಳನ್ನ ಮಾಡಿ. 6ನೇ ನಂಬರ್ ಸ್ವಭಾವ ಆ ರೀತಿ ಇರುತ್ತೆ. ತುಂಬ ದುಡುಕೋದು, ತುಂಬ ಅರ್ಜೆಂಟ್ ಮಾಡೋದು, ಎಲ್ಲನೂ ಯೋಚನೆ ಮಾಡಿ ಕೊನೆಗೆ ಏನು ಮಾಡಬಾರ್ದು ಅದನ್ನು ಮಾಡ್ತಾ ಇರ್ತಾರೆ. ಆ ರೀತಿ ಒಂದು ಕ್ಯಾರೆಕ್ಟರ್ ಇರುತ್ತೆ. ಸೊ ಹಾಗಾಗಿ ಅವರು ಕಂಟ್ರೋಲ್ ಮಾಡಿದ್ರೆ ಒಳ್ಳೆಯದು. ಇನ್ನು 1ನೇ ನಂಬರ್ ಏನಿದೆ, 1ನೇ ನಂಬರ್ ಕೂಡ ಸ್ವಂತ ಬಿಸ್ನೆಸ್, ವ್ಯಾಪಾರ, ವ್ಯವಹಾರ ಏನಾದ್ರು ಮಾಡ್ತೀರಿ, ಹೊಸದಾಗಿ ಏನಾದ್ರು ಮಾಡ್ತಾಯಿದ್ರಿ ಅಂದರೆ ಮಾಡಿ. ಇನ್ವೆಸ್ಟ್ಮೆಂಟ್ ಬೇಡ ಈ ದಿನದಲ್ಲಿ. ಇನ್ವೆಸ್ಟ್ಮೆಂಟ್ ಅಂದರೆ ದೊಡ್ಡ ಇನ್ವೆಸ್ಟ್ಮೆಂಟ್ ಏನಾದ್ರು ಇತ್ತು ಅಂತಂದರೆ 1ನೇ ನಂಬರಿಗೆ ಮತ್ತು 2ನೇ ನಂಬರಿಗೂ ಕೂಡ ಇನ್ವೆಸ್ಟ್ಮೆಂಟ್ ಇವತ್ತು ಅಷ್ಟೊಂದು ಒಳ್ಳೆಯದಲ್ಲ. 3 ಮತ್ತು 5 ಕಂಪ್ಲೀಟ್ಲಿ ನಾಲೆಡ್ಜ್ ಬೇಸ್ಡ್ ಇರ್ತೀರ. ಸೊ ಹಾಗಾಗಿ ನೀವೇನಾದ್ರು ಕಲಿಕೆ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, ಇನ್ವೆಸ್ಟ್ ಮಾಡಿ, ನಿಮ್ಮದು ಅಷ್ಟೊಂದೇನು ಸಮಸ್ಯೆ ಆಗಲ್ಲ. 1, 2ನೇದು ನೀವು ಇನ್ವೆಸ್ಟ್ಮೆಂಟ್ ವಿಷಯ ಬಂದಾಗ ಸ್ವಲ್ಪ ಜೋಪಾನ ಇರಿ ಇವತ್ತು. ನಿಧಾನ ಮಾಡಿ, ನಿಧಾನ ಮಾಡಿ, ಯೋಚನೆ ಮಾಡಿ. ಪರ್ಚೇಸಿಂಗ್ ಇತ್ತು, ಸೇಲಿಂಗ್ ಏನಾದ್ರು ಇತ್ತು, ಆ ರೀತಿ ಏನಾದ್ರು ಇತ್ತು ಅಂದರೆ ಪ್ರಾಫಿಟ್ ಇದೆ. ಬಟ್ ಇನ್ವೆಸ್ಟ್ಮೆಂಟ್ ಅಂತಂದ್ರೆ ಸ್ವಂತ ಏನಾದ್ರು ಎಕ್ಸ್ಪ್ಯಾಂಡ್ ಮಾಡೋದು, ಪಾರ್ಟ್ನರ್ಶಿಪ್ ಕೆಲಸ ಇವತ್ತು ಅವಶ್ಯಕತೆ ಇಲ್ಲ. ಯೂಸ್ ಮಾಡೋಕೆ ಅಂದರೆ ಏನೋ ಮಾಡೋಕ್ಕೆ ಹೋಗ್ಬೇಡಿ ಇವತ್ತು, ಅಂದರೆ ನೀವು ಒಳ್ಳೇದಲ್ಲ, ಕೆಲಸ ಆಗಲ್ಲ. ಸರಿನಾ? ನಾಳೆ ಅಥವಾ ನಾಳಿದ್ದು ಮಾಡಿ, ಅದು ಒಳ್ಳೆಯದು. ಅದೇ ರೀತಿ ನ್ಯೂಟ್ರಲಲ್ಲಿ ಬಂದು 4, 7, 8, 9 ಇದೆ.
8ನೇದು ನಂಬರಿಗೆ ತುಂಬ ಸಲ ಕೆಟ್ಟ ಕೆಟ್ಟದೇ ಇರುತ್ತಲ್ಲ, ನಾಳೆ 8ನೇ ನಂಬರಿಗೆ ಒಳ್ಳೆಯದು. ನಾಳೆ 8ನೇ ನಂಬರ್ 7ನೇ ನಂಬರ್ ಎರಡಕ್ಕೂ ಕೂಡ ತುಂಬ ಒಳ್ಳೆಯದು. ಆರಾಮಾಗಿ ಕೆಲಸಗಳು ಮಾಡ್ಬೋದು. ಯಾವುದಾದ್ರು ಕೆಲಸಗಳು ನಿಂತಿದ್ರೆ, ಕಮಿಷನ್ ಬೇಸ್ಡ್ ಕೆಲಸಗಳಿತ್ತು, ಯಾವ್ದಾದ್ರು ಪೇಮೆಂಟ್ ಆಗಬೇಕಿತ್ತು, ಅಮೌಂಟ್ ಬರಬೇಕಿತ್ತು ಅಂದರೆ ಎಲ್ಲದಕ್ಕೂ ಕೂಡ ಒಳ್ಳೆಯದು. ಆದರೆ ಬುದ್ಧಿ ಗ್ರಿಪ್ಪಲ್ಲಿರಲಿ. 8ನೇ ನಂಬರಿಗೆ ಒಳ್ಳೆಯದಿದೆ, ಚೆನ್ನಾಗಿದೆ. 9ನೇ ನಂಬರ್ ಮತ್ತು 4ನೇ ನಂಬರ್ ಏನಂದರೆ ಆಲ್ರೆಡಿ ಸ್ವಲ್ಪ ಸ್ಟ್ರಿಕ್ಟ್ ಇರ್ತೀರ, ಡಿಸಿಪ್ಲಿನ್ ಇರ್ತೀರ, ಹಠ ಇರುತ್ತೆ. ಬಟ್ ಏನಂದರೆ ಸ್ವಲ್ಪ ಯೋಚನೆ ಮಾಡಿ ನೀವು ಮಾತಾಡಿ ಅನ್ನೋದು ಕಷ್ಟ. ಕ್ಯಾರೆಕ್ಟರ್ ಆ ರೀತಿ ಇರುತ್ತೆ, ತುಂಬ ರಫ್ ಆ್ಯಂಡ್ ಟಫ್ ಇರ್ತೀರ, ತುಂಬ ಸ್ಟ್ರಾಂಗ್ ಇರ್ತೀರ, ತುಂಬ ಬೋಲ್ಡ್ ಇರ್ತೀರ, ಆ ರೀತಿ ಕ್ಯಾರೆಕ್ಟರ್ ಇರ್ತೀರ. ನೀವು ಇವತ್ತು ಏನು ಮಾಡಿ ಅಂದರೆ ಕಲಿಕೆ ಅಂತ ಬಂದಾಗ ಕಲಿಯೋದಕ್ಕೆ ಏನಾದ್ರು ಸಿಕ್ತು ಅಂದರೆ ಅದನ್ನು ನೀವು ತಿಳ್ಕೊಳ್ಳಿ. ಒಂದು ದಿನ ಅಷ್ಟೇ ಕಲೀರಿ. ಇನ್ನು ಬ್ಯಾಡ್ ಬಗ್ಗೆ ನಾನು 6ನೇ ನಂಬರ್ ಆಲ್ರೆಡಿ ಹೇಳಿದೆ. 6ನೇ ನಂಬರ್ ಏನಂದರೆ ಸ್ವಲ್ಪ ನಿಮ್ಮ ಪ್ಲ್ಯಾನ್ಗಳೇನಿದೆ, ಆಲೋಚನೆಗಳಿದೆ, ಅದನ್ನು ಸ್ವಲ್ಪ ಜೋಪಾನಾಗಿರಿ. ಯಾವುದನ್ನು ಕಂಪೇರ್ ಮಾಡಬೇಕಂದ್ರೆ ನಿಮ್ಮ ಕಿಂಗ್ ನಂಬರ್ ಅಂತ ಏನು ಹೇಳಿದೆ ಅದನ್ನು ಮಾತ್ರ, ಡೇಟ್ ಆಫ್ ಬರ್ತ್ ಮಾತ್ರ ಕಂಪೇರ್ ಮಾಡಿ, ಕ್ವೀನ್ ನಂಬರಿನ ಕಂಪೇರ್ ಮಾಡಿ ಹೇಳ್ತಾರೆ. ಬಟ್ ಲೂಸ್ಲಿ ಕ್ವೀನ್ ನಂಬರ್ಗೂ ಕೂಡ ಹೋಗುತ್ತೆ. ಸೊ ನಿಮ್ಮ ಕಿಂಗ್ ಆ್ಯಂಡ್ ಕ್ವೀನ್ ಎಲ್ಲೆಲ್ಲಿ ಬರುತ್ತೆ ನೋಡ್ಕೊಳ್ಳಿ. ಗುಡ್ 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 ನ್ಯೂಟ್ರಲ್ ಬರ್ತಾಯಿದೆಯಾ, ಗುಡ್ ಬ್ಯಾಡಲ್ಲಿ ಬರ್ತಾಯಿದೆಯಾ, ಎರಡು ಗುಡ್ಡಲ್ಲೇ ಇದೆಯಾ ನೋಡ್ಕೊಳ್ಳಿ. ಅದರ ಮೇಲೆ ನಾನು ಏನು ಹೇಳಿದೆ ಅದೇ ರೀತಿ ಕೆಲಸಗಳಾಗ್ತಾ ಹೋಗ್ತದೆ. ಇದರಲ್ಲಿ ನೀವು ಏನು ಮಾಡಬೇಕು ಏನು ಮಾಡಬಾರ್ದು ಅದೆಲ್ಲ ನಾನು ಹೇಳ್ತಾ ಹೋಗಲ್ಲ. ದಿನ ಯಾವ ರೀತಿ ಇರುತ್ತೆ ಅದನ್ನು ಮಾತ್ರ ತಿಳಿಸ್ತಾ ಹೋಗ್ತೀನಿ, ಸಿಂಪಲ್ ಆಗಿ ಒಂದು ಚಿಕ್ಕ ಒಂದು ವಿಡಿಯೋ ಇರಲಿ ಅಂತ. ಫ್ಯೂಚರಲ್ಲಿ 1ನೇ ತಾರೀಕು, 10ನೇ ತಾರೀಕು, 19ನೇ ತಾರೀಕು ಅವ್ರಿಗೆ ಯಾವ ರೀತಿ ಇರುತ್ತೆ ಏನಂತ ಅದು ಮಾಡ್ತಾ ಹೋಗೋಣ. ತುಂಬ ಲೆಂತಿ ಆಗೋದು ಬೇಡ ಅಂತ. ಡೇಟ್ ವೈಸ್ ಇವತ್ತು ಏನು ಮಾಡಬೇಕಂದ್ರೆ ಬುದ್ಧಿವಂತಿಕೆ ಜೋಪಾನ, ಅತಿಯಾದ ಬುದ್ಧಿ ಉಪಯೋಗಿಸೋಕೆ ಹೋಗಬೇಡಿ, ಅತಿಯಾದ ಚಿಂತನೆಯಲ್ಲಿ ಕನ್ಫ್ಯೂಷನ್ ಮಾಡ್ತಾ ಕೂತ್ಕೋಬೇಡಿ, ಅಣ್ಣ ತಮ್ಮಂದಿರ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿರಿ, ಫ್ಯಾಮಿಲಿ ವಿಷಯದಲ್ಲಿ ಸ್ವಲ್ಪ ಚೆನ್ನಾಗಿರಿ. ಎಲ್ಲರೂ ಓವರ್ ಆಲ್ ಎಲ್ಲರೂ ಕೂಡ ಅದರಲ್ಲಿ ಬ್ಯಾಡ್ ಏನಿದೆ ಅಲ್ಲಿ ಏನಂದರೆ ಯೋಚನೆ ಮಾಡಿ ತುಂಬ ಪ್ಲ್ಯಾನ್ ಮಾಡಿದ್ದು ಕೆಲಸಗಳಾಗಿಲ್ಲ ಅಥವಾ ಕೆಲಸಗಳಾಗಲ್ಲ. ಸೊ ಕಮಿಟ್ಮೆಂಟ್ ತೊಗೋಬೇಕಾದ್ರೆ ಇವತ್ತೊಂದಿನ ಲೇಟ್ ಮಾಡಿದ್ರಿ ನೀವು. ಇದಿಷ್ಟು ಇವತ್ತಿನ ಒಂದು ನ್ಯೂಮರಾಲಜಿ ಬೇಸ್ಡಲ್ಲಿ ಸಿಂಪಲ್, ತುಂಬ ಬೇಸಿಕ್ ಲೆವೆಲಲ್ಲಿ ಒಂದು ಪ್ರಿಡಿಕ್ಷನ್ ಇದು. ಫ್ಯೂಚರಲ್ಲಿ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗ್ತೀವಿ. ಇದರಲ್ಲೂ ಕೂಡ ಒಂದು ಅರ್ಧ ಮುಕ್ಕಾಲು ಗಂಟೆ ಮಾತಾಡ್ತಾ ಹೋಗ್ಬೋದು. ಸದ್ಯಕ್ಕೆ ಏನಿದೆ ಇದು ಇವತ್ತಿನ ಒಂದು ಪ್ರಿಡಿಕ್ಷನ್.